ನೋಡಿ, ಭೂಮಿಯಲ್ಲಿ ಯಾವಾಗಲೂ ಇದೊಂದು ಸಿಸ್ಟಮೆಟಿಕ್ ಸಿಸ್ಟಮನ್ನು ಜನ ಕಲ್ತ್ಕೊಳ್ಳೇಬೇಕು, ಕಲೀಲೇಬೇಕು, ಕಲೀಲೇಬೇಕು. ಅದೇನಪ್ಪ ಅಂದರೆ, ದೊಡ್ಡ ಭೂಮಿ ಇದ್ದಾಗ ತುಂಬ ವಿಶಾಲವಾದಂಥ ಉತ್ತರಕ್ಕೆ ಖಾಲಿ ಬಿಟ್ಕೊಂಡ್ರೆ, ಮತ್ತೆ ಉತ್ತರ ಈಶಾನ್ಯದಲ್ಲಿ ಒಂದು ಬಾಗಿಲನ್ನು ಇಟ್ಕೊಂಡ್ರೆ ಅದು ಅವರಿಗೆ ಸರ್ವತೋಮುಖ ಅಭಿವೃದ್ಧಿ ಬರುತ್ತೆ. ಅದೇ ಥರ ಪೂರ್ವದಲ್ಲೂ ಕೂಡ ಒಂದು ಈಶಾನ್ಯ ಬಾಗಿಲನ್ನು ಇಟ್ಕೊಂಡು ಪೂರ್ವದಲ್ಲಿ ತುಂಬ ಉದ್ದಕ್ಕೆ ಬೇಕಾದಷ್ಟು, ಅಂದರೆ ಜಾಗ ಇದ್ದಾಗ, ಎಲ್ಲರಿಗೂ ಅಲ್ಲ ಇದು, ಸಣ್ಣ ಸಣ್ಣ Site ಅವರು ಮತ್ತೆ ನನ್ನ ಹತ್ರ ವಾದ ಮಾಡಬೇಡಿ, ಅಯ್ಯೋ ನಮ್ಮ ಹತ್ರ ಜಾಗ ಇರೋದೇ ಅಷ್ಟು ಅಂತ. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ದಕ್ಷಿಣದಲ್ಲಿ ನೀವು ಕಡಾಖಂಡಿತವಾಗಿ ಕೇಳಿಸ್ಕೊಳ್ಳಿ, ದಕ್ಷಿಣದಲ್ಲಿ 1.25 ಅಡಿ ಬಿಡ್ತೀರಿ ಅಂದ್ಕೊಳ್ಳಿ ಒಂದು 30-40 ಸೈಟಲ್ಲಿ. ಪಶ್ಚಿಮದಲ್ಲಿ 1.5ರಿಂದ 2 ಅಡಿ ಬಿಡಿ, ಉತ್ತರದಲ್ಲಿ 3 ಅಥವಾ 4 ಅಡಿ ಬಿಟ್ಬಿಡಿ, ಪೂರ್ವದಲ್ಲಿ 3 ಅಥವಾ 4 ಅಡಿ ಬಿಟ್ಬಿಡಿ. ಸರ್ವೇ ಸಾಮಾನ್ಯವಾಗಿ ಜನ ಈ ತಪ್ಪನ್ನ ಮಾಡ್ತಾರೆ, ಇದನ್ನ ಇನ್ಮೇಲೆ ಮಾಡಬೇಡಿ. ಹೇಗೆ ಅಂದರೆ, ದಕ್ಷಿಣದ Site ತಗೊಳ್ಳೋದು, ಅದರಲ್ಲಿ 30-40 ಸೈಟಲ್ಲಿ ಉತ್ತರದ ಕಡೆಗೆ ಅರ್ಧ ಮನೆ ಕಟ್ಬಿಡೋದು, ದಕ್ಷಿಣದ ಅರ್ಧ ಕಡೆ ಕಾರ್ ಪಾರ್ಕಿಂಗ್ ಇಟ್ಕೊಂಡ್ಬಿಡೋದು. ಪಶ್ಚಿಮದ ಸೈಟಲ್ಲಿ 30-40 Site ಪಶ್ಚಿಮ ಮುಖದ ಸೈಟಲ್ಲಿ ಪೂರ್ವದ ಕಡೆಗೆ ಅರ್ಧ ಮನೆ ಕಟ್ಕೊಳ್ಳೋದು, ಸಿಂಗಲ್ ಬೆಡ್ರೂಮ್ House ಬಾಡಿಗೆ ಬರಲಿ ಅಂತ, ಪಶ್ಚಿಮದ ಕಡೆಗೆ ಅರ್ಧ ಖಾಲಿ ಬಿಟ್ಕೊಂಡು ಕಾರ್ ಪಾರ್ಕಿಂಗ್ ಮಾಡ್ಕೊಳ್ಳೋದು. ಹೀಗೆ ಮಾಡೋದ್ರಿಂದ ಉತ್ತರದಲ್ಲಿ ಭಾರ ಆಗಿ ದಕ್ಷಿಣದಲ್ಲಿ ಭಾರ ಕಮ್ಮಿಯಾಗಿ ಅದು ತೊಂದರೆ ಆಗತ್ತೆ, ಪೂರ್ವದಲ್ಲಿ ಭಾರ ಆಗಿ ಪಶ್ಚಿಮದಲ್ಲಿ ಖಾಲಿಯಾಗಿ ಅದು ಕೂಡ ತೊಂದರೆ ಆಗತ್ತೆ. ಈ ದಕ್ಷಿಣ ಪಶ್ಚಿಮ Site ಅವರಿಗೆ ಇದೊಂದು ಯಾವತ್ತೂ ಇದೊಂದು ಸಮಸ್ಯೆ. ಹಾಗಾಗಿ ಅವರು ಅಂಥ ಸಂದರ್ಭದಲ್ಲಿ ಒಂದು ಸಿಂಗಲ್ ಕಾರ್ ಪಾರ್ಕಿಂಗ್ ಮಾತ್ರ ಮಾಡಿಕೊಂಡು ದಕ್ಷಿಣ ಪೂರ್ತಿ ಮನೆ ಕಟ್ಕೋಬೇಕಾಗತ್ತೆ, ಉತ್ತರದಲ್ಲಿ ಖಾಲಿ ಬಿಡಬೇಕಾಗತ್ತೆ, ಅಥವಾ ಪಶ್ಚಿಮದಲ್ಲಿ ಒಂದು ಕಾರ್ ಪಾರ್ಕಿಂಗ್ ಮಾಡಿಕೊಂಡು ಮಿಕ್ಕಿದ ಮನೆ ಕಟ್ಕೋಬೇಕಾಗತ್ತೆ, ಪೂರ್ವದಲ್ಲಿ ಖಾಲಿ ಬಿಟ್ಕೋಬೇಕಾಗತ್ತೆ. ಹಾಗಂತ ಇದೇ ಸಮಸ್ಯೆ ಉತ್ತರ Site ಅವರಿಗೆ ಪೂರ್ವ Site ಅವರಿಗೆ ಬರೋದಿಲ್ಲ, ಯಾಕೆಂದ್ರೆ ಅವರ ರೋಡ್ ಫೇಸಿಂಗು. ಸೊ ಯಾಕೆ ಸರ್ ನೀವು ಈ ದಕ್ಷಿಣ ಮತ್ತೆ ಪಶ್ಚಿಮ ಅಂದಾಗ ಈ ಥರ ಡಿವೈಡ್ ಮಾಡ್ತೀರಾ, ಪೂರ್ವ ಮತ್ತೆ ಉತ್ತರ ಅಂದಾಗ ಈ ಥರ ಡಿವೈಡ್ ಮಾಡ್ತೀರಾ ಅಂತ ನಿಮ್ಮ ಪ್ರಶ್ನೆ ಆದರೆ ಅದಕ್ಕೆ ಕ್ಲಿಯರ್ ಆಗಿ ಕ್ಯಾಟಗರಿಕಲ್ ಆಗಿ ಉತ್ತರ ಹೇಳ್ಕೊಡ್ತೀನಿ ಕೇಳಿ. ಉತ್ತರದ ದಿಕ್ಕಿನ ಅಧಿಪತಿ ಕುಬೇರ. ಖಾಲಿ ಜಾಗ ಬಿಟ್ಟಾಗ ನಿಮಗೆ ಅವನು ಸಾಕಷ್ಟು ಫೈನಾನ್ಷಿಯಲ್ ಹೆಲ್ಪ್ ಮಾಡ್ತಾನೆ. ಜೀವನದಲ್ಲಿ ಉತ್ತರಕ್ಕೆ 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 ಅಂದರೆ ಒಳ್ಳೇದು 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 ಅಂತ ಕುಬೇರ ಅದರ ಅಧಿಪತಿ. ಹಾಗಾಗಿ ನಾವು ಉತ್ತರದಲ್ಲಿ ಖಾಲಿ ಬಿಡಕ್ಕೆ ಹೇಳ್ತೀವಿ, ದಕ್ಷಿಣ ಕ್ಲೋಸ್ ಮಾಡಕ್ಕೆ ಹೇಳ್ತೀವಿ. ದಕ್ಷಿಣದ ದಿಕ್ಕಿನ ಅಧಿಪತಿ ಯಮ ಒಳ್ಳೆಯವನಲ್ಲ, ದಕ್ಷಿಣ ಮುಖ ಮಾಡಿ ಜಾಸ್ತಿ ಏನು ಕೆಲಸ ಮಾಡಬಾರ್ದು, ಇನ್ಕ್ಲೂಡಿಂಗ್ ದಕ್ಷಿಣಕ್ಕೆ ದೇವ್ರ ನಮಸ್ಕಾರನೂ ಮಾಡಬಾರ್ದು. ಸೂರ್ಯ ಪೂರ್ವದ ಅಧಿಪತಿ ಸೂರ್ಯ. ಸೊ ಅವನೇನಪ್ಪ ಅಂದ್ರೆ ಸರ್ವತೋಮುಖ ಅಭಿವೃದ್ಧಿ ಮಾಡುವಂಥ ಶಕ್ತಿ ಇರುವಂಥ ಜಗತ್ತಿನ ಚೇರ್ಮನ್, ಯಜಮಾನ. ಹಾಗಾಗಿ ಪೂರ್ವ ಮತ್ತೆ ಉತ್ತರ ಯಾವಾಗಲೂ ಒಳ್ಳೇದು, ಪಶ್ಚಿಮ ಮತ್ತೆ ದಕ್ಷಿಣ ಕೆಟ್ಟದ್ದು ಅಂತ ಹೇಳೋದಕ್ಕಿಂತ ಅದರಲ್ಲಿ ಒಳ್ಳೆ ಫಲಗಳು ಕಮ್ಮಿ ಅಂತ ಹೇಳಬೇಕಾಗತ್ತೆ. ಹಾಗಂತ ಯಾರೋ ಒಬ್ರು ದಕ್ಷಿಣ Site ತಗೊಂಡಿದ್ದೀವಿ, ಪಶ್ಚಿಮ Site ತಗೊಂಡಿದ್ದೀವಿ ಹೆದರ್ಕೊಂಡ್ಬಿಡ್ಬೇಡಿ. ಅದನ್ನ ಒಳ್ಳೆ ರೀತಿಯಲ್ಲಿ ಪ್ಲಾನ್ ಮಾಡೋಕೆ, ಪ್ಲಾನಿಂಗ್ ಐಡಿಯಾ ಕೊಡೋದಕ್ಕೆ ನಮ್ಮಲ್ಲಿ ಐಡಿಯಾಸ್ ಇದಾವೆ. ಆದ್ರೆ ನೀವು ನೀವೇ ಮಾಡ್ಕೊಳ್ಳುವಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತವೆ. ಅಂಥವುಗಳನ್ನ ತಪ್ಪಿಸ್ಕೊಂಡು ಉತ್ತರ ಮತ್ತೆ ಪೂರ್ವದಲ್ಲಿ ಕೆಲವರಿಗೆ ಇನ್ನೂ ಫೆಂಟಾಸ್ಟಿಕ್ ಐಡಿಯಾಗಳಿರ್ತವೆ. ಒಂದು ಏನಂದ್ರೆ ಪೂರ್ವದಲ್ಲಿ ಖಾಲಿ ಜಾಗ ಬಿಟ್ಕೊಳ್ಳೋದು, ಮುಂದೆ ಮನೆ ಕಟ್ಟೋಣ ಅನ್ಕೊಳ್ಳೋದು, ಉತ್ತರದಲ್ಲಿ ಖಾಲಿ ಜಾಗ ಬಿಟ್ಕೊಳ್ಳೋಣ ಅನ್ಕೊಳ್ಳೋದು, ಮುಂದೆ ಮನೆ ಕಟ್ಟೋಣ ಅಂತ ಅನ್ಕೊಳ್ಳೋದು. ದಯವಿಟ್ಟು ಇಂಥ ಕೆಲಸ ಮಾಡಕ್ ಹೋಗ್ಬೇಡಿ. ಒಂದು ಮನೆ ನಿರ್ಮಾಣ ಮಾಡಿದ ಮೇಲೆ ಆ ಮನೆಯ ಮುಂದ್ಗಡೆಗೆ ಒಂದು 50 ಅಡಿ ಉತ್ತರದಲ್ಲಾಗ್ಲಿ ಪೂರ್ವದಲ್ಲಾಗ್ಲಿ ಖಾಲಿ ಜಾಗ ಇರಬೇಕು. ಆಮೇಲೆ ಬೇಕಾದ್ರೆ ಮನೆ ಕಟ್ಬೋದು. ಕೆಲವರು ಏನ್ ಮಾಡ್ತಾರೆ, ಈಗ MG ರೋಡಲ್ಲಿ ಮೆಟ್ರೋ, Bengaluru BTM ಲೇಔಟಲ್ಲಿ ಮೆಟ್ರೋ, ಕನಕಪುರ ರೋಡಲ್ಲಿ ಮೆಟ್ರೋ, ಹೀಗೆ ಎಲ್ಲೆಲ್ಲಿ ಮೆಟ್ರೋ ಉತ್ತರ ಮತ್ತೆ ಪೂರ್ವದಲ್ಲಿ ಬಂದಿದೆಯೋ ಅದಕ್ಕೆ ಒಂಥರ ಸಾವು ಉತ್ಪತ್ತಿಯಾಗಿದೆ. ಹೇಗೆ ಅಂದ್ರೆ ಆ ರೋಡ್ಗಳೇ ಸತ್ತೋಗಿದ್ದಾವೆ. ಈಗ ಇಂದಿರಾನಗರ CMH road Bengaluru ಲ್ಲಿ ಅದೇ ಕೇಸು. ಹಾಗಾಗಿ ಉತ್ತರ ಮತ್ತೆ ಪೂರ್ವವನ್ನ ಸದಾ ಖಾಲಿ ಇಟ್ಕೊಂಡು ಮನೆಗಳನ್ನ ಕಟ್ಟೋದು, ದಕ್ಷಿಣ ಮತ್ತೆ ಪಶ್ಚಿಮದ ಮೂಲೆಯಲ್ಲಿ ಮನೆ ಕಟ್ಟೋದು ತುಂಬಾ ಒಳ್ಳೆಯದು.